ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ದೀಪಿಕಾ ಪಡುಕೋಣೆ ಅವರು ಈ ತಿಂಗಳಲ್ಲಿ ಮಗುವಿಗೆ ಜನ್ಮ ನೀಡಲಿದ್ದಾರೆ ಮತ್ತು ದೀಪಿಕಾ ಅವರು ಫೋಟೋಶೂಟ್ ಒಂದನ್ನು ಮಾಡಿದ್ದಾರೆ. ಅದಕ್ಕೆ ನೋಡಿಗರು ನೆಟ್ಟಿಗರು ದೀಪಿಕಾಗೆ ಅವಳಿ ಮಕ್ಕಳ ಎಂದು comment ಮಾಡುತ್ತಿದ್ದಾರೆ. ಹೌದು, ಏನಿದರ ಸುದ್ದಿ ಅಂತೀರಾ? ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ದೀಪಿಕಾ ಪಡುಕೋಣೆ ಅವರು ಈ ತಿಂಗಳಲ್ಲಿ ಮಗುವಿಗೆ ಜನ್ಮ ನೀಡಲಿದ್ದಾರೆ ಎನ್ನುವ ಸುದ್ದಿ ಇದೆ. ಅವರಿಗೆ ಅವಳಿ ಮಕ್ಕಳು ಜನಿಸುತ್ತಾರಾ ಎನ್ನುವ ಪ್ರಶ್ನೆ ಈಗ ಎಲ್ಲರ ತಲೆಯಲ್ಲೂ ಮೂಡುತ್ತಿದೆ. ಹೌದು, ಇಂಥದ್ದೊಂದು ಅನುಮಾನ ಬರೋದಕ್ಕೆ ಕಾರಣ ಅವರು ಮಾಡಿಸಿರುವಂತಹ ಹೊಸ ಫೋಟೋ ಶೂಟ್ನಲ್ಲಿ ಹೀಗೊಂದು ಅನುಮಾನ ಮೂಡಿದೆ ಪ್ರೇಕ್ಷಕರಿಗೆ. ಹೊಸ ಫೋಟೋ ಶೂಟ್ನಲ್ಲಿ ದೀಪಿಕಾ ಪಡುಕೋಣೆ ಅವರ ಹೊಟ್ಟೆ ಸಾಮಾನ್ಯಕ್ಕಿಂತ ದೊಡ್ಡದಾಗಿ ಕಾಣಿಸಿದೆ. ಇದರಿಂದ ಅವರ ಹೊಟ್ಟೆಯಲ್ಲಿ ಮೂಡುತ್ತಿರುವಂತಹ ಮಕ್ಕಳು ಎರಡು ಮಕ್ಕಳಿರಬಹುದು ಎನ್ನುವ ಅನುಮಾನ ಈಗ ಎಲ್ಲರ ಮನಸ್ಸಲ್ಲಿ ಮೂಡುತ್ತಿದೆ. ಸದ್ಯ ಅವರು ಮಾಡಿಸಿರೋ ಫೋಟೋಶೂಟ್ ಎಲ್ಲ ಕಡೆಯಲ್ಲಿ ಸಖತ್ ವೈರಲ್ ಆಗಿವೆ. ಅನೇಕರು ದೀಪಿಕಾಗೆ ಅವಳಿ ಮಕ್ಕಳು ಜನಿಸಬಹುದು ಎಂದು ಕೂಡ ಊಹೆ ಮಾಡಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like ಮಾಡಿ, share ಮಾಡಿ ಮತ್ತು comment ಮಾಡಿ.